ಇವನು ದೇವ್ ಡ್ಯಾನ್ಸ್ ಮಾಡೋ ಹೊತ್ನ್ಯಾಗ ಈ ಮಗನ ಪ್ರೀತಿಯಪ್ಪ, ಈ ಮಗನ ಪ್ರೀತಿ ನೋಡಿ ನಮಗೆ ಬರೋ ಹುಚ್ಚಿ ಸಹಿತ ಬರ್ಲಾರ್ದಂಗೆ ಆಗ್ಯದ.
ಮೊಬೈಲ್ ಮುಖ್ಯ ಆಗಿಬಿಟ್ಟೈತಿ. ಮಕ್ಕಳು ಅಳ್ತಿರುವಾಗ ಮೊದ್ಲ ಚಂದ ನೋಡಿ, ಅದನ್ನ ನೋಡಿ, ಇದನ್ನ ನೋಡಿ ಅಂತ ತಾಯಿಂದ ಊಟ ಮಾಡಿಸ್ತಾರೆ. ಈಗೆಲ್ಲ ಮೊಬೈಲ್ ಕೊಟ್ಬಿಟ್ರೆ ಅವ ಸ್ವಲ್ಪ ಬಾಯಿ ತಪ್ಪಿ ಉಣಿಸ್ತಾನ, ಆಕಿಗೆ ನೊಣ ಬಿದ್ದು ತಿನ್ನಿಸ್ತಾಳ. ಅದೇ ಹಂಗ ಪರಿಸ್ಥಿತಿ ಬಂದ್ಬಿಟ್ಟದ. ಮಕ್ಕಳದು ಹೋಗ್ಲಿ, ದಾರ್ಯಾಗ ಹೊಂಟಿರ್ತೀವಿ, ಆಯ್ತು ಬೇ ಅವ ಯಾರ ಜೋಡಿ ಮಾತಾಡ್ತಾನೋ ಏನ್ ಕಿವಿಯಾಗ ಒಂದು ಇಟ್ಕೊಂಡಿರ್ತಾನ, ಅವ್ರ ಜೋಡಿ ಮಾತಾಡ. ನಾನು ಒಬ್ಬರ ಮಾತಾಡಕತ್ತ ಹುಚ್ಚಿಗೆ ಸಿಡದತ್ತೆ ನಾನು ತಗೊಂಡೆ. ಅಲ್ಲಿವರೆಗೂ ನನಗೆ ಗೊತ್ತಿರ್ಲಿಲ್ಲ ಅದು ಇಟ್ಕೊಳಪ್ಪ ಅದೇನು ಆ ಬ್ಲೂಟೂತ್ ಗೊತ್ತಿರ್ಲಿಲ್ಲ.
ಎದ್ದೇಳೋ ಭಾರತೀಯ ಎದ್ದು ಬಿಟ್ಟು ನನ್ನ ಮಕ್ಕಳು ಚಿಕ್ಕ ನಾಯಿ ಎದ್ದು.
ಕಷ್ಟಪಟ್ಟರೆ ಮನುಷ್ಯ ಮನುಷ್ಯನಾಗೋದು, ಕಷ್ಟ ಕ್ಕಿಂತ ಶ್ರೇಷ್ಠ ಗುರು ಇಲ್ಲ ಅಂತ. ನಾವು ಬಹಳ ಕಷ್ಟಪಡ್ತಿದ್ವಿ, ಪ್ರತಿಫಲ ಸಿಗಲಾರ್ದಾಗ ನಮ್ಮ ಗುರುಗಳ ಸಿಟ್ಟು ಹೇಳ್ತಿದ್ವಿ, ಅವ್ರೇ ಎಷ್ಟು ಮಾಡಿದ್ರು ಅವನು ಆ ದೇವರು ನಾವು ನಮ್ಗೆ ಒಲೆಂಗೆ ಇಲ್ಲ ಅಂತ ಹೇಳ್ತಿದ್ವಿ. ಅವಾಗ ನನ್ನ ಗುರುಗಳು ನಮ್ಗೆ ಹೇಳ್ತಿದ್ರು, ಕಷ್ಟಪಡಲೇ ಫಲ ಫಲ ಇಲ್ಲಿ ಅಪೇಕ್ಷೆ ಮಾಡೋರ, ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ದೇವರು ನಿಮ್ಗೆ ಮತ್ತೊಂದ್ ಕಡೆ ಕೊಡ್ತಾನ ಅಂತ ಹೇಳ್ತಿದ್ರು ನನ್ನ ಗುರುಗಳು.
ಹೋಟೆಲ್ ದುಡ್ದೆ, ನಾಟಕ ಕಂಪ್ನಿಗೆ ಬಂದು ಗೇಟಿಗೆ ನಿಂತೆ, ಟಿಕೆಟ್ ಹರಿದೆ, ಪ್ರಚಾರ ಕಲಾವಿದನಾಗಿ ಪ್ರಚಾರ ಮಾಡಿದೆ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿದೆ. ಅಕಸ್ಮಾತ್ ನಾಟಕ ಆಡಿಯೋ ನಾಟಕ ಫೇಲ್ ಆದ್ರೆ ನಾನು ನನ್ನ ಶಿಷ್ಯ ಮೂರು ವರ್ಷ ನಿಮ್ಮ ಕಂಪನಿ ಪುಕ್ಷಟ್ಟೆ ದುಡಿತೀವಿ ಅಂತ ಬರೆದು ಕೊಟ್ರು. ಪಾತ್ರ ಮಾಡಕತ್ತೆ ಒಳ್ಳೆ ಹೆಸರು ಬಿತ್ತು. ಮೈಸೂರಲ್ಲೆಲ್ಲ ಕಿವುಡನ್ ಪಾತ್ರ ಮಾಡಿದ್ರೆ ಅವ್ನು ನೋಡ್ಬೇಕಂತ ಥಿಯೇಟರ್ಗೆ ಬರೋರು. ನಾ ಅರಿವಾಗ ಮುಕ್ಕೊಂಡ್ರ ಅವ್ನು ಟೆಂಟ್ ಟೆಂಟ್ ಅರ್ಬ್ಯಾಗ ಮುಕ್ಕೊಂಡ್ರೆ ನಾನು. ಅವಾಗ ಮಾಲಕರಿಗೆ ಮುಜುಗರ ಐತೆ, ನೀನ್ ಥಿಯೇಟರ್ದಲ್ಲಿ ಮಲಗಬಾರ್ದು ನೀನು. ಪರಿಸ್ಥಿತಿ ರೀತಿ ನಾವು ಯಾರ ಜೋಡಿ ಮಾತಾಡಂತಂದ್ರೆ ಅವರೆಲ್ಲ ಮೊಬೈಲ್ ಜೋಡಿ ಮಾತಾಡಕತ್ತಾರೆ. ಅದಕ್ಕೆ ಮಕ್ಕಳಿಂದ ಮೊಬೈಲ್ಗಳನ್ನ ದೂರಿಟ್ಟು ತತ್ವಪದಗಳು, ಜಾನಪದಗಳು, ಶರೀಫ್ ಸಾಹೇಬ್ರ ಹಾಡುಗಳು, ಬೇಂದ್ರೆ ಹಾಡುಗಳು, ಕುವೆಂಪು ಕುವೆಂಪು ಹಾಡುಗಳು ಎಲ್ಲವನ್ನೂ ಸೇರಿಸಿ ನಾಟಕನ ಮುಂದಿಟ್ಟು ಸಂಗೀತನ ಪಕ್ಕಕ್ಕಿಟ್ಟು ನಾವು ಡೈರೆಕ್ಷನ್ ಮಾಡಕ್ ಹೇಳಿದೀವಿ. ಅದೇ ರೀತಿ ಅವ ಬರ್ತಾನ ಇಲ್ಲ, ಅವ ಬರ್ತಾನ ಇಲ್ಲ, ಅವ ಬರ್ಲಿಲ್ಲ ಅಂದ್ರೆ ಮುಂದೆ ಯಾಕೆ ಮಾಡು ಅದು ಅದು ಒಂಥರ ಆ ಹೆರಿಗೆ ನೋವು ಮಾಲೀಕರಿಗೆ ತಪ್ಪಿತ್ತಲ್ಲ. ಆ ಅನುಭವ ಆ ಅನುಭವನ ನಾನು ನಿರಂತರ ಮೂವತ್ತು ವರ್ಷ ಅನುಭವಿಸಿ ಆಯ್ತಂತ ಎಲ್ಲ ಸಾಲ ಸಾಲ ಮಾಡಿ ಶೂಲ ಮಾಡಿ ಅಲ್ಲಿ ನಾಟಕ ಆಡಕ್ ನನಗೆ ಯಾಕೆ ಭಯ ಅಂತಂದ್ರ, ತಾಳಿಕೋಟೆ ಅಂದ್ರೆ ಅರವತ್ತು ಪೈಸಾ ಮುಸ್ಲಿಮರಿರುವಂಥವ್ರು. ಯಾಕೆ ಬೇಕು ಮಕ್ಕಳಿಲ್ದವ್ರಿಗೆ ಮಕ್ಕಳಿಲ್ಲ ಇಲ್ಲ ಅನ್ನೋದು ಒಂದ ಚಿಂತೆ ಇರ್ತದ, ಮಕ್ಕಳಿದ್ದವ್ರಿಗೆ ನೂರ ಎಂಟು ಚಿಂತೆ ಇರ್ತದ.
ಯಾವ ಮಕ್ಕಳ ಮುಲಾಜಿದೆ ನಮಗ? ನಮ್ಮ ಪಾಡಿಗೆ ನಾವು ಕುಡ್ದು ಗಟ್ಟದಂಡಿಗೆ ಮುಕ್ಕೊಂಡ್ರು ಈ ಮಕ್ಕಳ ಮನಸ್ಸಲ್ಲಿ ಕುಡ್ದು ಬಿಡಲ್ಲ. ನೋಡ ಮಗ ಜಗ್ಗ ಕುಡ್ದು ಗಟ್ಟದಂಡಿಗೆ ಮುಕ್ಕೊಂಡನ ಅಂತಾರ. ನಾವ್ ಯಾಕೆ ಗಟ್ಟದಂಡಿಗೆ ಮುಕ್ಕೊಂಡಿರ್ತೀವಿ?
ಏನ್ ಮೇಂಟೈನ್ ಮಾಡ್ತಾರೆ ಸ್ವಾರ್ಥದ ರಾಜಕೀಯ.
ಇವ್ರು ಅವ್ರು ಇವ್ರು ನಿಲ್ಸಾಕ ಅವ್ರು ಓಡಾಡುದು, ಅವ್ರು ನಿಲ್ಸಾಕ ಇವ್ರು ಓಡಾಡುದು. ನಾವು ನಮ್ಮ ಪವಿತ್ರವಾದ ಓಟನ್ನ ಬರೀ ಗುಂಡ ನನ್ನ ಮಕ್ಕಳಿಗೆ ಕೊಡೋದು.
ಈ ಮೂಲೆಯಿಂದ ಆ ಮೂಲಿತನ ಏನ್ ಕೊಡ್ತಾರೆ. ಎಲ್ಲರಿಗೂ ನನ್ನ ಹೃದಯ
ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಿಜವಾಗ್ಲೂ ನನಗೂ ಬಹಳ ಸಂತೋಷ ಆಗ್ತದ. ಯಾಕಂದ್ರೆ ಈ ವರ್ಷದ ಬಿ ಎಡ್ ವಿದ್ಯಾರ್ಥಿಗಳು ಮತ್ತೆ ಹಿಂದೆ ರೆಡಿಯಾಗಿ ಶಿಕ್ಷಕಕ್ಕೆ ಶಿಕ್ಷಕರಾಗಿ ಹೊರಬರುವ ವಿದ್ಯಾರ್ಥಿಗಳು ನಿಜವಾಗ್ಲೂ ಇವತ್ತು ನಮ್ಮ ಸರ್ ಬಹಳ ಚೆನ್ನಾಗಿ ಮಾತಾಡಿದರು. ಯಾಕಂದ್ರೆ ಕಷ್ಟಪಟ್ಟರೆ ಮನುಷ್ಯ ಮನುಷ್ಯನಾಗೋದು, ಕಷ್ಟಕ್ಕಿಂತ ಶ್ರೇಷ್ಠ ಗುರು ಇಲ್ಲ ಅಂತ ನನ್ನ ಗುರುಗಳು ನನಗೆ ಹೇಳಿದ್ದು. ನಾವು ಭಾಳ ಕಷ್ಟಪಡ್ತಿದ್ವಿ, ಪ್ರತಿಫಲ ಸಿಗಲಾರ್ದಾಗ ನಮ್ಮ ಗುರುಗಳ ಮೇಲೆ ಸಿಟ್ಟು ಹೇಳ್ತಿದ್ವಿ, ಅವರೇ ಎಷ್ಟು ಮಾಡಿದ್ರು ಅವನು ಆ ದೇವರು ನಾವು ನಮ್ಗೆ ಒಲೆಂಗೆ ಇಲ್ಲ ಅಂತ ಹೇಳ್ತಿದ್ವಿ. ಅವಾಗ ನನ್ನ ಗುರುಗಳು ನಮ್ಗೆ ಹೇಳ್ತಿದ್ರು, ಕಷ್ಟಪಡಲೇ ಫಲ ಫಲ ಇಲ್ಲಿ ಅಪೇಕ್ಷೆ ಮಾಡಬೇಡ, ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ದೇವರು ನಿಮ್ಗೆ ಮತ್ತೊಂದು ಕಡೆ ಕೊಡ್ತಾನ ಅಂತ ಹೇಳ್ತಿದ್ರು ನನ್ನ ಗುರುಗಳು. ಅದು ನಿಜವಾಗ್ಲೂ ಇವತ್ತು ಸತ್ಯವಾದ ಮಾತು. ಯಾಕಂದ್ರೆ ಇವತ್ತು ಕಲೆ ಯಾವ ರೀತಿಯ ಕೈ ಹಿಡಿತದ, ಸಂಗೀತ ಯಾವ ರೀತಿಯ ಕೈ ಹಿಡಿತದ, ಸಾಹಿತ್ಯ ಯಾವ ರೀತಿಯ ಕೈ ಹಿಡಿತದ. ನಮ್ಮಪ್ಪ ನಮ್ಮವ್ವ ಕಲಾವಿದರು, ನನ್ನ ತಾಯಿ ಕನ್ನಡ ಶಾಲೆ ಶಿಕ್ಷಕಿ. ಆ ಕಲೆ ಹುಚ್ಚು ರಂಗಭೂಮಿ ಮೇಲಿರುವ ಪ್ರೀತಿಗೆ ನಮ್ಮ ತ ನನ್ನ ತಾಯಿ ಶಿಕ್ಷಣ ವೃತ್ತಿಗೆ ರಿಸೈನ್ ಮಾಡಿ ನಾಟಕ ರಂಗಕ್ಕೆ ಬಂದರು. ನಾನು ನನ್ನ ತಾಯಿ ಹೊಟ್ಟೆಲಿ ನಾಲ್ಕನೇ ಮಗ. ಅವ್ರು ನಾಟಕ ಮನೆಗೆ ಇರ್ತಿದ್ರು. ನಾನು ತಾಳಿಕೋಟೆ ಖಾಸಗಿ ಈಶ್ವರ ಮಠದೊಳಗೆ ಒಂದು ವರ್ಷಕ್ಕೆ ಎಪ್ಪತ್ತೈದು ರೂಪಾಯಿ ಅರ್ಧ ಚೀಲ ಜೋಳ ಆ ಮಠಕ್ಕೆ ಕೊಟ್ಟರೆ ನಮ್ಗೆ ವರ್ಷ ಎಲ್ಲ ಊಟ ನಾಷ್ಟ ಕೊಟ್ಟು ವಿದ್ಯಾಭ್ಯಾಸಕ್ಕೆ ಅಲ್ಲಿ ವಸತಿ ಉಳಿಯಾಕ ಕೊಡ್ತಿದ್ರು ಮಠದೊಳಗೆ. ಅವಾಗ ಈ ಹಾಸ್ಟೆಲ್ ಗಿಸ್ಟೆಲ್ ಸಿಸ್ಟಮ್ ಇರಲಿಲ್ಲ. ನಿಜವಾಗ್ಲೂ ಅವ್ರು ತೀರ್ಕೊಂಡ ಮೇಲೆ ಹಾಸ್ಟೆಲ್ ದುಡ್ಡು ಯಾರು ಕಟ್ಟೋರಿಲ್ಲ ಅಂದಮೇಲೆ ಅನಿವಾರ್ಯವಾಗಿ ನಾನು ಮಠದಿಂದ ಹೊರಗೆ ಬರ್ಬೇಕಾಯ್ತು. ಹೋಟೆಲ್ ದುಡಿದೆ, ನಾಟಕ ಕಂಪ್ನಿಗೆ ಬಂದು ಗೇಟಿಗೆ ನಿಂತೆ, ಟಿಕೆಟ್ ಹರಿದೆ, ಪ್ರಚಾರ ಕಲಾವಿದನಾಗಿ ಪ್ರಚಾರ ಮಾಡಿದೆ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿದೆ. ಆಮೇಲೆ ಯಾರೋ ಒಬ್ಬ ಕಲಾವಿದ ತಪ್ಪಿಸ್ಕೊಂಡ್ರು. ಬ ನಾಟಕಕ್ಕೆ ತಪ್ಪಿಸಿದಾಗ ನನಗೊಂದು ಹದಿನೇಳು ಹದಿನೆಂಟು ವರ್ಷ ಇರಬೇಕು, ಆ ಪಾತ್ರಕ್ಕೆ ಎಪ್ಪತ್ತೈದು ಎಂಬತ್ತು ವರ್ಷದವ್ರು ಬೇಕಾಗಿತ್ತು. ಅನಿವಾರ್ಯ ಏನ ಮಾಡ್ತೀನಿ ಅಂದಾಗ ಭಾಳ ಮಂದಿ ನಂಬಕ್ಕಾಗಲಿಲ್ಲ. ಅಷ್ಟು ವಯಸ್ಸು ಕ್ಯಾರೆಕ್ಟರ್ ಏನ್ ಮಾಡಿದೆ ಹದಿನೇಳು ಮಾಲೀಕರು ಕೂಡ ನಂಬಲಿಲ್ಲ. ಆದ್ರೆ ನನ್ನ ಗುರುಗಳು, ಏ ಅವನು ಮಾಡ್ತಾನ ಮಾಡ್ತಾನ ಕರೆಯಪ್ಪ, ಫೇಲ್ ಆಯ್ತು. ಈ ಕ್ಯಾಂಪಿಗೆ ನಾವು ಅವಾಗ ಲಕ್ಷಾನುಗಟ್ಟಲೆ ರೊಕ್ಕ ಹಾಕಿ ಮೈಸೂರು ಕ್ಯಾಂಪ್ ರೊಕ್ಕ ಯಾರು ಕೊಡೋರು? ಅಕಸ್ಮಾತ್ ನಾಟಕ ಆಡಿಯೋ ನಾಟಕ ಫೇಲ್ ಆದ್ರೆ ನಾನು ನನ್ನ ಶಿಷ್ಯ ಮೂರು ವರ್ಷ ನಿಮ್ಮ ಕಂಪನಿ ಪುಕ್ಷಟ್ಟೆ ದುಡಿತೀವಿ ಅಂತ ಬರೆದು ಕೊಟ್ರು. ಬಾಂಡ್ ಮೇಲೆ ಸಿಗ್ನೇಚರ್ ತಗೊಂಡು ನಿಮ್ಗೆ ಪಾತ್ರ ಮಾಡಿಸಿದ್ರು.
ನಾ ಪಾತ್ರ ಮಾಡಿದೆ, ದೇವರ ಕೃಪೆಯಿಂದ, ಖಾಸಗತಿ ಶಿವಗಳ ಆಶೀರ್ವಾದದಿಂದ ನಾಟಕ ಗೆಲ್ ಗೆಲ್ತು. ನಾನು ಥಿಯೇಟರ್ ನಮ್ಗೆ ಕಲಾವಿದರೆಲ್ಲ ರೂಮ್ ಹಿಡಿತಿದ್ರು. ನಾನು ಪ್ರಚಾರಕ್ಕೆ ಹೋಗವ, ಮತ್ತೆ ಬಂದು ಥಿಯೇಟರ್ದಾಗ ಮಕ್ಕೊಳವ. ಆದ್ರೆ ಅದೇ ರೂಢ ಇತ್ತಲ್ಲ ನನಗೆ. ಪಾತ್ರ ಮಾಡಕತ್ತೆ ಒಳ್ಳೆ ಹೆಸರು ಬಿತ್ತು. ಮೈಸೂರಲ್ಲೆಲ್ಲ ಯಾವ ಕಿವುಡು ಪಾತ್ರ ಮಾಡಿದ್ರೆ ಅವ್ನು ನೋಡ್ಬೇಕಂತ ಥಿಯೇಟರ್ಗೆ ಬರೋರು. ನಾ ಅರ್ಬ್ಯಾಗ ಮಕ್ಕೊಂಡ್ರ, ಅವ್ನು ಟೆಂಟ್ ಟೆಂಟ್ ಅರ್ಬ್ಯಾಗ ಮಕ್ಕೊಂಡ್ರೆ ನಾವು. ಅವಾಗ ಮಾಲಕರಿಗೆ ಮುಜುಗರ ಆಯ್ತೆ, ನೀನು ಥಿಯೇಟರ್ದಲ್ಲಿ ಮಲಗಬಾರ್ದು ನೀನು ನೀನು ಅಂತೇಳಿ. ಅವಾಗ ಮಾಲಕರು ನನ್ನ ಮನೆ ಹಿಡಿದು ಕೊಟ್ಟು ನಾವು ಒಬ್ಬ ಕಲಾವಿದರು ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ಅದಕ್ಕೆ ನಿಮಗೂ ಕೂಡ ಈ ಶಿಕ್ಷಕರಾದವರಿಗೆ ಕಲೆ ಅನ್ನೋದು ಬಹಳ ಮುಖ್ಯವಾದದ್ದು. ಮಕ್ಕಳ ಮನಸ್ಸನ್ನು ಗೆಲ್ಲೋದಕ್ಕೆ, ಮಕ್ಕಳ ಮನಸ್ಸು, ವಿದ್ಯಾರ್ಥಿಗಳ ಮನಸ್ಸು ಗೆಲ್ಲೋದಕ್ಕೆ ಸಂಗೀತ, ಸಾಹಿತ್ಯ ಬಹಳ ಮುಖ್ಯವಾದದ್ದು. ಅದು ಕೂಡ ನಿಮ್ಗೊಂದು ಪಾಠ ಇರ್ಬೋದು ಅಂತ ನಾನು ಅನ್ಕೊಂಡೆ ನಿಮ್ಗೆ ಹೇಳಿ ವಿದ್ಯಾರ್ಥಿಗಳಿಗೆ. ಮೂಲ ವೃತ್ತಿ ರಂಗಭೂಮಿ ಹುಟ್ಟಿದ್ದು ಸಕ್ರಿ ಬಾಳಾಚಾರ್ಯರಿಂದ, ಶಾಂತ ಕವಿಗಳಿಂದ. ನಮ್ಮಲ್ಲಿ ಬ್ರಿಟಿಷರ ಆಡಳಿತ ಇದ್ದಾಗ ಕನ್ನಡ ನಾಟಕ ಆಡೋದಷ್ಟು ಸುಲಭ ಇರಲಿಲ್ಲ, ಆಡಕ್ಕೆ ಬಿಡ್ತಿರ್ಲಿಲ್ಲ. ಮರಾಠಿ ಭಾಷಿಕರ ಹೇರಿಕೆ ನಮ್ಮ ಮೇಲೆ ಬಹಳಷ್ಟಿತ್ತು. ಕನ್ನಡ ನಾಟಕಕ್ಕೆ ಲೈಸೆನ್ಸ್ ಕೊಡ್ತಿರ್ಲಿಲ್ಲ. ಅವಾಗ ಶಾಂತ ಕವಿಗಳು ಬಹಳ ದೊಡ್ಡ ಹೋರಾಟ ಮಾಡಿ ವೃತ್ತಿ ರಂಗಭೂಮಿನ ಕಟ್ಟಿ ನಾಟಕ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೊಟ್ಟ ಮೊದಲು ನಾಟಕ ಆಡಕ್ಕೆ ಪ್ರಾರಂಭ ಮಾಡಿದ್ರು ಶಾಂತ ಕವಿಗಳು, ಸಕ್ರಿ ಬಾಳಾಚಾರ್ಯರು. ನಾಟಕ ಕಂಪನಿಯ ಶಿಸ್ತು, ಕಲಾವಿದರು ಹೇಗಿರ್ಬೇಕು, ಹೇಗೆ ಬಣ್ಣ ಹಚ್ಚಬೇಕು, ಹೇಗೆ ಅಭಿನಯಿಸಬೇಕು, ಹೇಗೆ ಹಾಡಬೇಕು, ಹೇಗೆ ನೃತ್ಯ ಮಾಡ್ಬೇಕು ಅನ್ನೋದನ್ನ ಪ್ರಪ್ರಥಮ ಪ್ರಾರಂಭ ಮಾಡಿದವರು ಸಕ್ರಿ ಬಾಳಾಚಾರ್ಯರು, ಶಾಂತ ಕವಿಗಳು. ಯಾಕಂದ್ರೆ ಈಗ ಇಲ್ಲಿ ಧಾರವಾಡದಲ್ಲಿ ನಡೀತಕ್ಕಂಥ ರಂಗಾಯಣ ಸಂಸ್ಥೆ ಕಟ್ಟೋರು ಯಾರಪ್ಪ ಅಂದ್ರೆ ಬಿ ವಿ ಕಾರಂತರು. ಬಿ ವಿ ಕಾರಂತರು ಹೆಂಗಿದ್ರಪ್ಪ ಅಂತಂದ್ರೆ ಒಂದು ದಿನಕ್ಕೆ ಮೂರ್ನಾಲ್ಕು ಪುಸ್ತಕಗಳನ್ನು ಓದೋರು. ಓದೋದು ಓದ್ಕೊಳ್ಳೆ ಮತ್ತು ಅವ್ರ ಅಪ್ಪಗಳನ್ನು ನಾನು ಮುಗಿದು ಮತ್ತೊಂದು ಪುಸ್ತಕ ತರಿಸ್ಕೊಡೋಣ. ಬಡತನ, ಅವ್ರ ತಂದೆಯವರು ನಿನಗೂ ಓದೋಷ್ಟು ಪುಸ್ತಕ ತರ್ಬೇಕಂದ್ರೆ ನಾನು ಓದೋಗಿ ದಿನ ನಾಲ್ಕು ಪುಸ್ತಕ ಓದ್ತೀನಿ, ಎಲ್ಲರ ದುಡಿಯಾಕ ಇರ್ತೀನಿ ನಾನು, ಅವಾಗ ನೀನು ಪುಸ್ತಕ ತಗೊಳಕಾಗುತ್ತೆ ಅಂತ ಹೇಳಿ ಬಿ ವಿ ಕಾರಂತರ ತಂದೆ ಮೈಸೂರೊಳಗೆ ನೋಡಿದಾಗ ಗುಬ್ಬಿ ಚನ್ನಬಸಪ್ಪನವ್ರ ನಾಟಕ ಕಂಪನಿ ಇರ್ತೈತೆ ಅಲ್ಲಿ. ಇವ್ ನೊಯ್ದಲ್ಲಿ ದುಡಿತೀನಿ, ದುಡಿಯಾಕ ಇಡ್ತೀನಿ, ದುಡಿಯಾಕಿಟ್ರೆ ಅದು ಬಂದು ದುಡ್ಡಿನೊಳಗೆ ನೀ ಪುಸ್ತಕ ಓದ್ಬೋದು ಅಂತ ಹೇಳಿ ಬಿ ವಿ ಕಾರಂತರ ತಂದೆಯವರು ಗುಬ್ಬಿ ಚನ್ನಬಸಪ್ಪನವ್ರ ಕಂಪನಿಯೊಳಗೆ ಬಿ ವಿ ಕಾರಂತರ ನೊಯ್ ದುಡಿಯಾಕಿರ್ತಾರೆ. ಅವಾಗ ಬಿ ವಿ ಕಾರಂತರಿಗೆ ಆ ವೃತ್ತಿ ರಂಗಭೂಮಿ ಬಗ್ಗೆ ಅವರು ಸಂಚರಿಸುವ ವಿಚಾರ, ಅವ್ರು ನಾಟಕ ಮಾಡುವ ವಿಚಾರ, ಅವರಲ್ಲೇ ಥಿಯೇಟರ್ಗಳಲ್ಲಿ ಉಳಿಯುವ ವಿಚಾರ ನೋಡಿ ಅವರು ಬಹಳ ಅದರ ಬಗ್ಗೆ ಸಂಶೋಧನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ದಿಲ್ಲಿಗೆ ಹೋಗ್ತಾರೆ, ರಾಷ್ಟ್ರೀಯ ನಾಟಕ ಶಾಲೆಗೆ ಹೋಗಿ ಅಲ್ಲಿ ಬಹಳಷ್ಟು ನಾಟಕಗಳನ್ನ ರಚನೆ ಮಾಡಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಹೆಸರನ್ನು ತಂದು ಕೊಡ್ತಾರೆ ಬಿ ವಿ ಕಾರಂತರು. ಅವಾಗ ಕರ್ನಾಟಕ ಜನ ಅಲ್ಲಿ ಡಿಲ್ಯಾಗ ಹೋಗಿ ಅವ್ರ ಹೆಸರು ಮಾಡಿದ್ಮೇಲೆ ಅವ್ರು ಹೊಳ್ಳಿ ನೋಡ್ತಾರೆ.
ಓಹೋ, ನಮ್ಮ ಕರ್ನಾಟಕದ ಒಂದು ಪ್ರತಿಭೆ ದಿಲ್ಲಿಯ ರಾಷ್ಟ್ರೀಯ ಶಾಲೆಯೊಳಗೆ ಬೆಳಗಾಕತ್ತದಲ್ಲ, ಮಿಂಚಾಕತ್ತದಲ್ಲ ಅಂತ. ಯಾರು? ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಗಳಿರ್ತಾರೆ. ಅವಾಗ ನಮ್ಮ ಆ ಅಮೂಲ್ಯವಾದ ರತ್ನವನ್ನ ಅಲ್ಲಿ ಬಿಡೋದು ಬೇಡ ಅಂತ ಹೇಳಿ ಬಿ ವಿ ಕಾರಂತರನ್ನ ಕರ್ನಾಟಕ ಕರ್ಕೊಂಡ್ಬಂದು ಇಲ್ಲಿ ನಿಮ್ಗೆ ಏನ್ ವ್ಯವಸ್ಥೆ ಬೇಕು ಹೇಳ್ರಿ ಅಂದಾಗ ಮೈಸೂರು ರಂಗಾಯಣ ಸ್ಥಾಪನೆ ಮಾಡಿ ಅದಕ್ಕೆ ಅವ್ರನ್ನ ಅಲ್ಲಿ ಆ ಜಾಗ ಕೂರಿಸಿ ಮೈಸೂರು ರಂಗಾಯಣ ಹುಟ್ಟಾಕ್ತಾರೆ. ರಂಗಾಯಣದ ಮೂಲಕ ಸಮಾಜಕ್ಕೆ ಆ ಸಮಾಜದಲ್ಲಿ ಬರುವ ಕುಂದು ಕುಂದುಕೊರತೆಗಳನ್ನ ನಾಟಕ ರೂಪದಲ್ಲಿ ರಚಿಸಿ ಕೈಗನ್ನಡಿಯಂತೆ ಸಮಾಜಕ್ಕೆ ತೋರಿಸುವಂತ ಕೆಲಸ ಬಿ ವಿ ಕಾರಂತರು ಮಾಡ್ತಾರೆ. ಅವಾಗ ಅಲ್ಲಿ ಒಂದೇ ಇರ್ತದ ಮೈಸೂರಾಗ ರಂಗಾಯಣ ಶಿಕ್ಷಣ ಸಂಸ್ಥೆ. ಅದರ ಪರವಾಗಿ ಮತ್ತೆ ಅವರೇ ಧಾರವಾಡಕ್ಕೂ ಮಾಡಬೇಕು. ಯಾಕಂದ್ರೆ ಧಾರವಾಡದಾಗ ಇರುವಷ್ಟು ಕಲಾವಿದರು, ಕವಿಗಳು, ಸಾಹಿತಿಗಳು, ಸಂಗೀತಗಾರರು ಬೇರೆ ಎಲ್ಲೂ ಸಾಧ್ಯ ಇಲ್ಲ ಅಂತ ಹೇಳಿ ಧಾರವಾಡದ ಇನ್ನೊಂದು ಬ್ರಾಂಚ್ ಇದೆ, ಮೈಸೂರದ ಇನ್ನೊಂದು ಬ್ರಾಂಚ್ ಧಾರವಾಡ. ಈಗಲೂ ಕೂಡ ಮೊದಲ ಸಂಸ್ಥೆ ರಂಗಾಯಣ ಮೈಸೂರು, ಎರಡನೇ ಸಂಸ್ಥೆಯಾಗಿ ಬಹಳಷ್ಟು ಅದಾವ ಈಗ ರಂಗ ರಂಗಾಯಣಗಳು. ಕಾರ್ಕಳ ಇದೆ, ಶಿವಮೊಗ್ಗ ಇದೆ, ದಾವಣಗೆರೆ ಇದೆ, ಕಲಬುರಗಿ ಇದೆ, ಮೈಸೂರು ಇದೆ. ಆರು ರಂಗಾಯಣಗಳಲ್ಲಿ ಎರಡನೇ ಸಂಸ್ಥೆ ಧಾರವಾಡ. ಮೈಸೂರು ಬಿಟ್ಟರೆ ಈಗ ಧಾರವಾಡ ಸಂಸ್ಥೆನೇ ಎರಡನೇ ಸಂಸ್ಥೆ ರಂಗಾಯಣ ಸಂಸ್ಥೆ. ನಿಜವಾಗಲೂ ನಮ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಾನು ಬಂದ ಮೇಲೆ ಜೆ ಪಿ ಜೋಶಿಯವರ ನಾಟಕ ನೀವೆಲ್ಲ ಮೊನ್ನೆ ಬಂದಿದ್ರೆ ನೋಡಿದ್ರಿ ಅಂತ ನನಗೆ ಅನಿಸುತ್ತೆ.
ಹಾ ನೋಡಿ, ಸತ್ತವರ ನೆರಳು.
ಸತ್ತವರ ನೆರಳು ನಾಟಕನ. ಆ ನಾಟಕ ನನ್ನ ಕೈಗೆ ಎತ್ಕೊಳ್ಳೋದು ಒಂದು ಬೆಂಕಿ ಮುಟ್ಟದಂಗ ಅದು. ಯಾಕಂದ್ರೆ ಧರ್ಮದ ವಿಚಾರವಾಗಿ ಧರ್ಮದಲ್ಲಿ ನಡೀತಕ್ಕಂಥ, ಮಠಗಳಲ್ಲಿ ನಡೀತಕ್ಕಂಥ ಕೆಲಸಗಳನ್ನ ಅವ್ರು ಎತ್ತಿ ಬಿತ್ತರಿಸುವಂತ ಕೆಲಸ ಜೆ ಬಿ ಜೋಶಿ ಅವರು ಮಾಡ್ಯಾರ. ಇವತ್ತು ಆ ನಾಟಕನ ನಾವು ಹುಲ್ಗಪ್ಪ ಕಟ್ಟಿಮನಿಯವ್ರನ್ನವ್ರ ಕೈ ಕೊಟ್ಟಾಗ ಅವರು ಮೊದಲು ಬಿ ವಿ ಕಾರಂತ ರಚನೆ ಮಾಡಿದ್ದು, ಡೈರೆಕ್ಷನ್ ಮಾಡಿದ್ದು. ಅವರು ನಾಟಕನ ಹಿಂದಿಟ್ಟು ಸಂಗೀತನ ಮುಂದಿಟ್ಟಿದ್ರು. ಬರೀ ಪುರಂದರದಾಸರ ಹಾಡುಗಳನ್ನು ಮಾತ್ರ ಉಪಯೋಗಿಸಿದ್ರು. ನಾವು ಅವ್ರು ಏನ್ ಹೇಳಿದ್ವಿ ಅಂದ್ರೆ ಹುಲ್ಗಪ್ಪ ಕಟ್ಟಿಮನಿಯವರಿಗೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಸರ್, ನಾವು ನಾಟಕನ ಮುಂದಿಡೋಣ, ಸಂಗೀತನ ಪಕ್ಕಕ್ಕಿಡೋಣ, ಬರೀ ಪುರಂದರದಾಸರಲ್ಲ, ಅವ್ರ ಹಾಡುಗಳು ಇರಲಿ, ಕನಕದಾಸರ ಹಾಡು ಇರಲಿ, ಬೇಂದ್ರೆಯವರ ಹಾಡು ಇರಲಿ, ತತ್ವಪದಗಳು ಇರಲಿ, ಜಾನಪದಗಳು ಇರಲಿ ಅಂತೇಳಿ ಎಲ್ಲ ಎಲ್ಲ ನಮ್ಮ ಉತ್ತರ ಕರ್ನಾಟಕಕ್ಕೆ ಬೇಕಾಗುವಂಥದ್ದು ಅಷ್ಟೇ ಅಲ್ಲ, ಸಮಸ್ತ ಕರ್ನಾಟಕ ಜನತೆ ಬಯಸುವಂತ ಎಲ್ಲ ತತ್ವಪದಗಳು, ಜಾನಪದಗಳು, ಶರೀಫ್ ಸಾಹೇಬರ ಹಾಡುಗಳು, ಬೇಂದ್ರೆಯವರ ಹಾಡುಗಳು, ಕುವೆಂಪುರ ಕುವೆಂಪುರ ಹಾಡುಗಳು ಎಲ್ಲವನ್ನು ಸೇರಿಸಿ ನಾಟಕನ ಮುಂದಿಟ್ಟು ಸಂಗೀತನ ಪಕ್ಕಕ್ಕಿಟ್ಟು ನಾವು ಡೈರೆಕ್ಷನ್ ಮಾಡಕ್ ಹೇಳಿದ್ವಿ. ಅದೇ ರೀತಿ ಮಾಡಿಕೊಟ್ರು. ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಧಾರವಾಡದ ಸಂಸ್ಥೆ ಸತ್ತವರ ನೆರಳು ನಾಟಕ ಆಡ್ತಾ ಇದೆ.
ಇದು ಮೈಸೂರು ರಂಗಾಯಣಕ್ಕೆ ಮಾತ್ರ ಸಾಧ್ಯ, ಇನ್ಯಾವ ರಂಗಾಯಣಕ್ಕೂ ಈ ನಾಟಕ ಆಡಕ್ಕಾಗಲ್ಲ ಅಂತಿದ್ರು. ಮೊನ್ನೆ ನಾವು ಕಲಬುರಗಿ ಒಳಗ ಸತ್ತವ್ರ ನೆರಳು ನಾಟಕ ಆಡಿದಾಗ ಇನ್ನು ಮೇಲೆ ಮೈಸೂರು ರಂಗಾಯಣ ಧಾರವಾಡ ರಂಗಾಯಣ ನೋಡಿ ಕಲಿಬೇಕಾದಂತ ಪರಿಸ್ಥಿತಿ ಬರುತ್ತೆ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ನಮಗ ನಮ್ಮ ಜನ್ಮ ಸಾರ್ಥಕ ಆಯ್ತು ಅಂತ ಅನಿಸ್ತು. ಅದಕ್ಕೆ ನಾವು ರಂಗಭೂಮಿಗೆ ಬಹಳ ದೊಡ್ಡ ಕಷ್ಟಗಳು. ನಾವು ಎಲ್ಲ ಹೆಂಗಪ್ಪ ಅಂದ್ರೆ ವೃತ್ತಿ ರಂಗಭೂಮಿಗೆ ಅನ್ವಯಿಸೋದು ಇನ್ನೂ ಬಹಳ ಕಷ್ಟ. ವೃತ್ತಿ ರಂಗಭೂಮಿ ಮಾಲೀಕನಾದವನಿಗೆ ಇನ್ನೂ ದೊಡ್ಡ ಕಷ್ಟ. ಒಬ್ಬ ಹೆಣ್ಣುಮಗಳು ಗರ್ಭಿಣಿಯಾದ ಮೇಲೆ ಒಂಬತ್ತು ತಿಂಗಳ ಮೇಲೆ ಒಂದು ದಿವಸ ಹೆರಿಗೆ ನೋವನ್ನು ಅನುಭವಿಸ್ತಾಳ. ವೃತ್ತಿ ರಂಗಭೂಮಿ ಮಾಲೀಕ ಪ್ರತಿನಿತ್ಯ ನಾಟಕ ಚಾಲು ಆಗೋಕ್ಕಿಂತ ಮೊದಲ ಹೆರಿಗೆ ನೋವು ಅನುಭವಿಸ್ಬೇಕಾಗ್ತದೆ. ಅವ ಬಂದಾನ ಇಲ್ಲ, ಅವ ಬರ್ತಾನ ಇಲ್ಲ, ಅವ ಬರ್ಲಿಲ್ಲ ಅಂದ್ರೆ ಮುಂದೆ ಹೆಂಗ್ ಮಾಡೋದು? ಅದು ಅದು ಒಂಥರ ಆ ಹೆರಿಗೆ ನೋವು ಮಾಲೀಕನಿಗೆ ತಪ್ಪಿದ್ದಲ್ಲ. ಆ ಅನುಭವ ಆ ಅನುಭವನ ನಾನು ನಿರಂತರ ಮೂವತ್ತು ವರ್ಷ ಅನುಭವಿಸೇನೆ. ನಾಟಕ ಕಂಪನಿ ಮಾಲೀಕನಾಗಿ ನಾನು ಆ ಹೆರಿಗೆ ನೋವನ್ನ ಮೂವತ್ತು ವರ್ಷ ಅನುಭವಿಸೀನಿ. ನಾಟಕ ಕಂಪನಿ ನಡೆಸೋದಂದ್ರೆ ಸುಮ್ಮನೆ ಅಲ್ಲ, ಬಹಳ ದೊಡ್ಡ ಕಷ್ಟದ ಕೆಲಸ. ಅಂಥದ್ದು ನಮ್ಮ ತಂದೆ ತಾಯಿನ ನಡೆಸ್ಕೊಂಡು ಬಂದಿದ್ರು. ಅದನ್ನ ಅವ್ರು ತಿಳ್ಕೊಂಡ ಮೇಲೆ ನಿಂತು ನಿಂತು ಹತ್ತು ವರ್ಷ ನಾನು ಅರಿಶಿನ ಗುಡಿ ಕಂಪನಿಯಲ್ಲಿ ದುಡಿದು ಸಾಮಗ್ರಿಗಳೆಲ್ಲ ಸ್ವಂತದ್ದಾಗಿ ಮಾಡ್ಕೊಂಡು ಆಮೇಲೆ ತೊಂಬತ್ತೆಂಟರೊಳಗೆ ನಮ್ಮ ಖಾಸಗಿ ಸೇವೆಗಳ ಹತ್ರ ಹೋದೆ, ನಾಟಕ ಆಡ್ಬೇಕ್ರಿ, ಕಂಪನಿ ಸ್ಟಾರ್ಟ್ ಮಾಡ್ಬೇಕಂತ. ಅಜ್ಜಾರು ಅಂದ್ರು, ಏನಾರ ಮಾಡು, ಮೊದಲ ಖಾಸಗಿ ಸೇವೆಗಳ ಮಾತ್ರ ನಾಟಕ ಬರೆಸಿ ಆಮೇಲೆ ಆಡಿ ಎಲ್ಲೇ ಹೋಗಿ ನಿನ್ ದೇವ್ರು ಒಳ್ಳೇದು ಮಾಡ್ತಾನ ಅಂದ್ಬಿಟ್ರು. ನನ್ನ ಕೈಯಾಗ ಆ ನಾಟಕ ಆಡುವಷ್ಟು ಬಂಡವಾಳ ಇಲ್ವೇ ಇಲ್ಲ ನನ್ನ ಕೈಯಾಗ. ನಾವು ಒಂದ್ ಎರಡು ಲಕ್ಷ ರೂಪಾಯಿ ದುಡಿದ್ರಲ್ಲಿ ಇಟ್ಕೊಂಡು ಹೆಂಗ ಸ್ಟಾರ್ಟ್ ಮಾಡೋಣ, ಉದ್ಯೋಗ ಚಲೋ ಆದ್ಮೇಲೆ ಹೆಂಗ ಮಾಡೋಣ ಅಂತ ಇಟ್ಕೊಂಡು ಆವಾಗಲೇ ನಮ್ಮ ಅಜ್ಜರು ಖಾಸಗಿ ಮಾಧ್ಯಮ ನಾಟಕ ಆಡ್ಬೇಕಂದ್ರು ಎಲ್ಲ ಖರ್ಚಿನ ನಾಟಕ, ಎಲ್ಲ ಟ್ರಾನ್ಸ್ಫರ್ ಸೀನ್ಗಳು, ಖಾಸಗಿ ಸೇವೆಗಳು ಮಾಯ ಆಗ್ಬೇಕು, ಹುಲಿ ಮೇಲೆ ಬರ್ಬೇಕು, ಆ, ಮಸಳಿ ಮೇಲೆ ಬರ್ಬೇಕು ಅಂತ ಸೀನ್ಗಳು ಇಪ್ಪತ್ತೆರಡು ಪರದೆ ಹೆಚ್ಚು ಕಡಿಮೆ ಹನ್ನೊಂದು ಲಕ್ಷ ಚಿಲ್ಲರೆ ಖರ್ಚು ಬರುವಂಥದ್ದು. ನೀ ಆಡಬೇಕಾದ ಆಡಿದ್ರೆ ನೀನು ದೇವ್ರ ಒಳ್ಳೇದು ಮಾಡ್ತಾರಂತಂದ್ರೆ ಅಜ್ಜರು. ಆಯ್ತಂತ ಎಲ್ಲ ಸಾಲ ಸಾಲ ಮಾಡಿ ಶೂಲ ಮಾಡಿ ಅಲ್ಲಿ ನಾಟಕ ಆಡಕ್ ನನಗೆ ಯಾಕೆ ಭಯ ಅಂತಂದ್ರೆ, ತಾಳಿಕೋಟೆ ಅಂದ್ರೆ ಅರವತ್ತು ಪೈಸಾ ಮುಸ್ಲಿಮರು ಇರುವಂಥವ್ರು, ನಲ್ವತ್ತು ಪೈಸಾ ಇನ್ನುಳಿದ ಜಾತಿ ಜನ ಇರುವಂಥ ಊರದು. ಇವರ ಗೆಲ್ಲುವುದಂದ್ರೆ ಬಹಳ ಕಷ್ಟ ನನಗೆ, ಹೆಂಗ್ ಮಾಡ್ಲಿ ಅಂತ ಅಂದೆ. ಅಜ್ಜ ಎಲ್ಲ ಚಲೋ ಮಾಡ್ತಾರೆ ಹೋಲೆ ಆಡ್ನಿ ಅಂತ ಕಷ್ಟ ಅಂದ್ರು. ಅವ್ರ ಆಶೀರ್ವಾದ ಸಾಕು ಅಂತ ನಾಟಕ ಅಜ್ಜಾರ್ ಎಲ್ಲೆಲ್ಲಿ ಹೋಗ್ಯಾರ, ಏನೇನು ಪವಾಡಗಳನ್ನು ಮಾಡ್ಯಾರ ಎಲ್ಲಗಳನ್ನು ಶೇಖರಣೆ ಮಾಡಿ ಕವಿಗಳ ಮುಂದಿಟ್ಟುಕೊಂಡು ಚರ್ಚೆ ಮಾಡಿ ಡಿಸ್ಕಷನ್ ಮಾಡಿ ನಾಟಕನ ಬರ್ಸಿದ್ವಿ, ಪ್ರಾಕ್ಟೀಸ್ ಹಚ್ಚಿದ್ವಿ. ಆ ನಾಟಕದಾಗ ಒಂದು ಸೀನ್ ಬರ್ತದ, ಆ, ಹೈದರಾಬಾದ್ ನಿಜಾಮನಿಗೆ ಎರಡನೇ ಪಟ್ಟದ ರಾಣಿಗೆ ಹದಿನಾಲ್ಕು ವರ್ಷ ಆದ್ರೂ ಮಕ್ಕಳಾಗಿರೋದಿಲ್ಲ. ಆಕೆ ಕೊರಗಿನೊಳಗೆ ಇರ್ತಾಳೆ, ಮಕ್ಕಳಾಗಿಲ್ಲ ಅನ್ನೋ ಕೊರಗಿನೊಳಗೆ. ಅವಾಗ ಖಾಸತಿ ಶ್ರೀಗಳು ಅರಮನೆಯೊಳಗೆ ಹೋಗಕ್ಕೆ ಪ್ರಯತ್ನ ಮಾಡ್ತಾರೆ. ನಿಜಾಮರು ಭೇಟಿ ಆಡಕ್ಕೆ ಹೋಗ್ತಿರ್ತಾರೆ. ಯಾರಿಗೂ ಒಳಗೆ ಬಿಡಬೇಡ, ಉಕ್ಕಿನ ಕೋಟೆ ಇದು, ನಾ ಬರೋವರೆಗೂ ಅರಮನೆ ಮಹಾರಾಣಿಯ ದರ್ಶನಕ್ಕೆ ಯಾರೂ ಬಿಡ್ಕೊಡೋದು ಅಂತ ಕಟ್ಟಪ್ಪಡೆ ಮಾಡಿ ಹೋಗ್ಬಿಡ್ತಾರೆ ಅವರು. ಲಾಕ್ ಮಾಡಿಸಿ ಬಾಗಲನ್ನ. ನೀವು ಒಳಗೆ ಹೋಗ್ತೀನಂತ ಅಜ್ಜ ಖಾಸತಿ ಮುತ್ಯ ಇವ್ರು ಬಿಡೋದಿಲ್ಲ. ಯಾವ ರೂಪದೊಳಗೂ ಒಳಗೆ ಹೋಗ್ಬಿಡ್ತಾರೆ ಅವರು. ಅವ್ರಿಗೆ ಆ ಶಕ್ತಿ ಇತ್ತು. ಹೋದ ಕೂಡಲೇ ಆಕೆ ಆ ಯಮ್ಮನ ಕೊರಗು, ಮಹಾರಾಣಿ ಕೊರಗು ಮಕ್ಕಳಿಲ್ಲ ಅನ್ನುವಂಥ ಒಂದು ಕೊರಗಿರ್ತದ. ಆ ಕೊರಗು ಯಾಕೆ ಬೇಕು? ಮಕ್ಕಳಿಲ್ಲದವ್ರಿಗೆ ಮಕ್ಕಳಿಲ್ಲ ಇಲ್ಲ ಅನ್ನೋದು ಒಂದ ಚಿಂತೆ ಇರ್ತದ. ಮಕ್ಕಳಿದ್ದವ್ರಿಗೆ ನೂರ ಎಂಟು ಚಿಂತೆ ಇರ್ತದ. ನನ್ನ ಮಗುವಾಗಿ ಬಿಡ್ತೀನಿ, ನನ್ನ ಮಗು ಅಂತ ನಿಮ್ ತೊಡೆ ಮೇಲೆ ಹಿಂಗೆ ಅಡ್ಡ ಬಿಡ್ತೀನಿ ಅಂತ ಅಜ್ಜಾರು. ಆ ನಾಡ ಪುರಾಣದೊಳಗೆ ಹಂಗೆ ಸನ್ನಿವೇಶ ಬರ್ತದ. ನಮ್ಮ ಮಂದಿ ಸಣ್ಣ ಜ್ಞಾನಿಗಳು ಉಂಟು ಬಿಡ್ಬೇಕಲ್ಲ, ಅವನ್ ಕವ್ವೆ ಮುತ್ಯಾಸ ಹೋಯ್ತು ಬಚ್ಚಿ ಹೋತಿಗತೆ ಅಂತ ಅಲ್ಪಜ್ಞಾನಿಗಳು. ಮತ್ತು ಅದಕ್ಕೆ ನಾನು ಕವಿಗಳು ಕುತ್ಕೊಂಡು ಡಿಸ್ಕಷನ್ ಮಾಡಿ, ಆ ಏನೋ ಅಜ್ಜರೊಂದು ಹಣ್ಣು ಕೊಡುವಂಥ ಸೀನ್ ಮಾಡಿ ಅಲ್ಲಿ ಒಂದು ಪಕ್ಷಿನ ಬಂಧನ ಮಾಡಿಟ್ಟಿರ್ತಾರೆ. ಅದನ್ನು ಸ್ವತಂತ್ರವಾಗಿ ಹಾರಕ್ ಬಿಟ್ಟು ಆ ಬಂಗಾರದ ಪಂಜರ ಮಹಾರಾಣಿ ಕೊಟ್ಟು ತಿನ್ನೋ ನಮ್ಮ ಖಾಸಗಿ ಮಠದೊಳಗೆ ಐತಿ. ಆ ಥರ ಮಾಡಿದ್ವಿ. ನಾಟಕ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹನ್ನೊಂದು ಹನ್ನೆರಡು ಲಕ್ಷ ರೂಪಾಯಿ ಖರ್ಚಾಗಿತ್ತು ನಂದು. ಆ ಹನ್ನೆರಡು ಲಕ್ಷ ವಾಪಸ್ ಬರಲಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹರೋಹರ ಹಂಗಿತ್ತು ಅವಾಗ. ಆದ್ರೆ ಅಜ್ಜರ ಮೇಲೆ ಭಾಳ ಸ್ಟಾರ್ಟ್ ಮಾಡಿದ್ವಿ. ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಇಷ್ಟು ರೇಟ್ ಇತ್ತು ಅವಾಗ. ಐದು ರೂಪಾಯಿನ ಫಸ್ಟ್ ಕ್ಲಾಸ್, ಫಸ್ಟ್ ಕ್ಲಾಸ್ ಹದಿನೈದು, ಸೆಕೆಂಡ್ ಕ್ಲಾಸ್ ಹತ್ತು ರೂಪಾಯಿ ಇತ್ತು. ನಾಟಕ ಸ್ಟಾರ್ಟ್ ಮಾಡಿದ್ವಿ. ದೇವ್ರ ದಯದಿಂದ ಅಜ್ಜರ ಕೈ ಹಸ್ತಗುಣದಿಂದ ಪ್ರತಿದಿನ ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಐವತ್ತು ಸಾವಿರ, ಶನಿವಾರ ಭಾನುವಾರ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಕಲೆಕ್ಷನ್ ಪ್ರಾರಂಭ ಆಯಿತು. ನಾಲ್ಕು ತಿಂಗಳೊಳಗೆ ನಾ ಹಾಕಿದ ರೊಕ್ಕ, ಕಲಾವಿದರ ಪೇಮೆಂಟ್ ಎಲ್ಲ ಚೊಕ್ಕಾಗಿ ನೂರು ದಿನ ಅಂದ್ರೆ ಹಂಡ್ರೆಡ್ ಡೇಸ್ ಹೋಯ್ತು ನಾಟಕ ಅವಾಗ. ಎಲ್ಲವೂ ಹಂಗೆ ಆಗ ಆಗದೆ ಇರೋದು ಆಗಾಕ ಸಾಧ್ಯತೆ, ಆಗ ಆಗಲ್ಲ ಅನ್ನೋದು ಆಗದೆ ಇರೋದು ಸದ್ಯ ಸಾಧ್ಯತೆ ಇದೆ. ಹಂಗೆ ನಾಟಕದ ಕಷ್ಟಗಳು ಬಹಳಷ್ಟು ಹೇಳ್ತಾ ಕೂತ್ರೆ ಸಾಲೋದಿಲ್ಲ. ಅಂದ್ರೆ ನೀವು ಕೂಡ ನಿಮ್ಗೆ ನಿಮ್ಮ ಶಿಕ್ಷಕರೊಳಗೆ ಅವ್ರು ಹೇಳಿದ್ರು, ಸರ್ ಒಬ್ಬ ಸ್ಪೋರ್ಟ್ ಮ್ಯಾನ್ ಅದಾನ, ಸ್ಪೋರ್ಟ್ಸ್ ಮ್ಯಾನ್ ಅದಾನ, ಒಬ್ಬ ಸಂಗೀತಗಾರ ಅದಾನ, ಒಬ್ಬ ಕಲಾವಿದ, ನಿಮ್ಮೊಳಗೆ ಒಬ್ಬ ಡೈರೆಕ್ಟರ್ ಅದಾನ, ಎಲ್ಲವೂ ಐತಿ. ನೀವು ಅದನ್ನ ಕಲೆ ನಾಟಕ ಅಂದ್ರೆ ಪರಕಾಯ ಪ್ರವೇಶ. ನೀವು ಇಂಗ್ಲೀಷ್ ಒಳಗೆ ಇನ್ವಾಲ್ವ್ಮೆಂಟ್ ಅಂತೀರಿ, ನಾವು ಪರಕಾಯ ಪ್ರವೇಶ ಅಂತೀವಿ. ಹಂಗೆ ಪಾತ್ರದೊಳಗೆ ಪ್ರವೇಶ ಆಗೋದು ಬಹಳ ಮುಖ್ಯ ಅದ. ಆ ಶಿಕ್ಷಕರಿಗೆ ಮಕ್ಕಳನ್ನ ನೀವು ನಾಟಕದ ರೂಪದಲ್ಲಿ ನೀವು ತರ್ಬೋದು, ಸಂಗೀತ ರೂಪದಲ್ಲಿ ನೀವು ತರ್ಬೋದು. ಯಾಕಂದ್ರೆ ಈಗ ಏನು ಮುಖ್ಯ ಏನಪ್ಪ ಅಂದ್ರೆ ಮೊಬೈಲ್ ಮುಖ್ಯ ಆಗಿಬಿಟ್ಟೈತಿ. ಮಕ್ಕಳು ಅಳ್ತಿರುವಾಗ ಮೊದಲ ಚಂದ ನೋಡಿ ಅದನ್ನ ನೋಡಿ ಇದನ್ನ ನೋಡಿ ಅಂತ ತಾಯಿಗೆ ಊಟ ಮಾಡಿಸ್ತಾರೆ. ಈಗೆಲ್ಲ ಮೊಬೈಲ್ ಕೊಟ್ಬಿಟ್ರೆ
ಅವ ಸ್ವಲ್ಪ ಬಾಯಿ ತಪ್ಪಿದ್ ಉಣಸ್ತಾರ, ಆಕಿಗೆ ನೊಣ ಬಿದ್ದು ತಿನ್ನಿಸ್ತಾಳ.
ಹಂಗ ಪರಿಸ್ಥಿತಿ ಬಂದ್ಬಿಟ್ಟದ. ಅಲ್ಲಿ ಮಕ್ಕಳದ್ದು ಹೋಗ್ಲಿ, ದಾರ್ಯಾಗ ಹೊಂಟಿರ್ತೀವಿ, ಆಯ್ತಗಳೇ ಅವ್ನು ಯಾರ ಜೋಡಿ ಮಾತಾಡ್ತಾನೋ ಏನು ಕಿವಿಯಾಗ ಒಂದು ಇಟ್ಕೊಂಡಿರ್ತಾನ, ಅವ್ರ ಜೋಡಿ ಮಾತು ನಾವು ಒಬ್ಬರ ಮಾತಾಡಕತ್ತಾರ ಹುಚ್ಚಿ ಗಿಚ್ಚಿ ಹಿಡಿದತ್ತೆ ಅಂತ ತಗೊಳ್ಳಿ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ, ಅದೇನು ಆ ಬ್ಲೂಟೂತ್ ಗೊತ್ತಿರಲಿಲ್ಲ. ಮನೆಗೆ ಹೋದ್ರೆ ನಮ್ಮ ಹೆಂಡರು ಹಂಗೆ ಮಾತಾಡಕತ್ತಿದ್ರು. ಯಾರಿಗೆ ಮಾತಾಡಕತ್ತೀರಿ? ಮತ್ತೆ ಮಾತಾಡಕತ್ತಿಲ್ಲ. ಪರಿಸ್ಥಿತಿ ಹಿಂಗೈತಿ, ನಾವು ಯಾರ ಜೋಡಿ ಮಾತಾಡ್ಬೇಕಂದ್ರೆ ಅವರೆಲ್ಲ ಮೊಬೈಲ್ ಜೋಡಿ ಮಾತಾಡಕತ್ತಾರ. ಅದಕ್ಕೆ ಮಕ್ಕಳಿಂದ ಮೊಬೈಲ್ಗಳನ್ನ ದೂರಿಟ್ಟು ಮಕ್ಕಳಿಗೆ ಸಾಹಿತ್ಯ, ಸಂಗೀತ, ಕಲೆಗಳ ಮುಖಾಂತರ ಅವರ ಮನಸ್ಸನ್ನು ತಿದ್ದುವ ಪ್ರಯತ್ನ ನಿಮ್ದಾಗಲಿ ಅನ್ನೋದೇ ನನ್ನ ಉದ್ದೇಶ. ಇವತ್ತಿನ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನನ್ನ ಕಲಿಸಿದ ಈ ಶಾಲೆಯ ಸಂಸ್ಥಾಪಕರು, ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ನಾನು ಚಿರಋಣಿಯಾಗಿರ್ತೀನಿ. ಮುಂಬರುವ ದಿನಗಳಲ್ಲಿ ನೀವು ನಾಡಿನ ಗಣ್ಯ ವ್ಯಕ್ತಿಗಳಾಗಿ ಎಲ್ಲ ಹೊರಹೊಮ್ಮಲಿ ಅನ್ನೋದೇ ನಮ್ಮ ಆಶೆ. ಹೇಳಿಬಿಟ್ಟು ಸ್ವಾಮಿ ವಿವೇಕಾನಂದರು,
ಎದ್ದೇಳೋ ಭಾರತೀಯ ಎದ್ದು ಬಿಟ್ರೆ ನನ್ನ ಮಕ್ಕಳು ತಿಪ್ಪ್ಯಾಗ ನಾಯಿ ಮರಿ ಇಂತಿಂತ ನನ್ನ ಮಕ್ಕಳು ಎದ್ದೇಳ್ತಾರಂತ ಆ ಬುದ್ಧಿವಂತರಿಗೆ ಅವತ್ತೇ ಇನ್ಫಾರ್ಮೇಶನ್ ಬಂದೈತಂದ್ರೆ ಬಿದ್ದುಕೊಳ್ಳು ನಿಮ್ಮವ್ರು ಖತರ್ನಾಕ್ ನನ್ನ ಮಕ್ಕಳ ಅಂತ ಹೇಳಿ. ನಾವೇನ್ರಿ ಕುಡುಕರು ಯಾವ ಮಕ್ಕಳು ಬರಾದಿದೆ ನಮ್ಗ? ನಮ್ಮ ಪಾಡಿಗೆ ನಾವು ಕುಡಿದು ಗಟ್ಟದಂಡಿ ಮುಕ್ಕೊಂಡ್ರು ಈ ಮಕ್ಕಳ ಮನಸ್ಸಲ್ಲಿ ಹೋಗಿ ಕುಡಿದು ಬಿಡಲ್ಲ. ನೋಡ ಮಗ ಜಗ್ ಕುಡಿದು ಗಟ್ಟದಂಡಿ ಮುಕ್ಕೊಂಡನಂತ. ನಾವ್ ಯಾಕೆ ಗಟ್ಟದಂಡಿ ಮುಕ್ಕೊಂಡಿರ್ತೀವಿ? ಜಗತ್ತಿನ ಬಗ್ಗೆ ವಿಚಾರ ಮಾಡಕ್ ಗಟ್ಟದಂಡಿ ಮುಕ್ಕೊಂಡಿರ್ತೀವಿ. ನಿಜವಾದ ಕುಡುಕನ ಒಂದ್ ದಿನದಾಗ ಎರಡು ಸೆಕೆಂಡ್ ಆದ್ರೂ ಜಗತ್ತಿನ ಬಗ್ಗೆ ವಿಚಾರ ಮಾಡ್ತಾನೆ.
ಇವತ್ತು ಕುಡಿಯೋ ನಿತ್ಯ ಕುಡುಕ
ಒಂದು ದಿನಕ್ಕೆ ಎರಡು ಟೈಮ್ ಸರಾಯಿ ಅಂಗಡಿ ವಿಸಿಟ್ ಕೊಡ್ಲಿಲ್ಲ ಅಂದ್ರೆ ಇವತ್ತಿನ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬಜೆಟ್ ಮೇಂಟೈನ್ ಮಾಡಕ್ಕೆ ದೇವರಾಣಿ ಆಗದೇ ಇಲ್ಲ. ಏನ್ ಮೇಂಟೈನ್ ಮಾಡ್ತಾರೆ? ಸ್ವಾರ್ಥದ ರಾಜಕೀಯ. ಇವರು ಇವ್ರು ನಿಲ್ಸಾಕ ಅವ್ರು ಓಡಾಡೋದು, ಅವ್ರು ನಿಲ್ಸಾಕ ಇವ್ರು ಓಡಾಡೋದು. ನಾವು ನಮ್ಮ ಪವಿತ್ರವಾದ ಓಟನ್ನ ಬರೀ ಗುಂಡ ನನ್ನ ಮಕ್ಕಳಿಗೆ ಕೊಡೋದು. ಹನ್ನೆರಡುವರೆ ಆತ, ಅಲ್ಲೇ ತಂಡ್ಯಾಗ ಐಸ್ ಕ್ಯಾಂಡಿ ಚೀಪ್ ಹಾಕತಿ, ಊಟ ಮಾಡಿ ಡಬ್ಬ ಹಾಕೊಂಡು ಮಕ್ಕೊಂಬ. ಇವನು ದೇವ್ ಡ್ಯಾನ್ಸ್ ಮಾಡೋದ್ನೇ ಈ ಮಗನ ಪ್ರೀತಿಯಪ್ಪ. ಈ ಮಗನ ಪ್ರೀತಿ ನೋಡಿ ನಮಗೆ ಬರೋ ಹುಚ್ಚು ಸಹಿತ ಬರ್ಲಾರ್ದಂಗೆ ಆಗ್ಯದ. ಈ ಕಡೆ ಸಲೀಮ, ಈ ಕಡೆ ಅನಾರ್ಕಲಿ, ಇಬ್ಬರು ಕೂಡಿ ಸೆಕೆಂಡ್ ಶೋ ಇಂಪ್ರೂವ್ ಬಿಟ್ಟ ನಾನು ನಡೆಯತ್ತಾಗ.